ವಿದ್ಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಪೂರ್ಣಪ್ರಜ್ಞಕೃತಂ ಭಾಷ್ಯಂ ಆದೌ ತದ್ಭಾವಪೂರ್ವಕಂ ಯೋ ವ್ಯಾಕರೋ ನಮಸ್ತಸ್ಮೈ ಪದ್ಮನಾಭಾಖ್ಯ ಯೋಗಿನೇ. ಚಿತ್ರೈಃ ಪದೈಶ್ಚ ಗಂಭೀರೈಃ ವಾಕ್ಯೈರ್ವಾಣೈರಖಂಡಿತೈಃ ಗುರುಭಾವಂ ವ್ಯಂಜಯಂತಿ ಭಾತಿಶ್ರೀ ಜಯತೀರ್ಥವಾಕ್. ವಾಸುದೇವ ಪದದ್ವಂದ್ವ ವಾರಿಜಾಸಕ್ತಮಾನಸಂ ಪದವ್ಯಾಖ್ಯಾನ ಕುಶಲಂ ವಾಗೀಶ ಯತಿಮಾಶ್ರಯೇ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿ ಗಜಕೇಸರಿ ವ್ಯಾಸತೀರ್ಥ ಗುರುರ್ಭೂಯಾತ್ ಅಸ್ಮದಿಷ್ಟಾರ್ಥಸಿದ್ಧಯೇ. ಕುಶಾಗ್ರಮತಯೇ ಭಾನುದ್ಯುತಯೇ ವಾದಿಭೀತಯೇ ಆರಾಧಿತ ಶ್ರೀಪತಯೇ ಸುಧೀಂದ್ರ ಯತಯೇ ನಮಃ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಸುಷಮೀಂದ್ರ ಕರಾಬ್ಜೋತ್ಥಂ ರಾಘವೇಂದ್ರ ಗುರುಪ್ರಿಯಂ ಸುಯತೀಂದ್ರ ಗುರುಂ ವಂದೇ ಮೂಲರಾಮಾರ್ಚನೆ ರಥಂ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಇಂದು ಹಂಸನಾಮಕ ಪರಮಾತ್ಮನ ಶ್ರೀಮನ್ ಮಧ್ವಾಚಾರ್ಯರ, ಪದ್ಮನಾಭ ತೀರ್ಥರ, ನರಹರಿ ತೀರ್ಥರ, ಮಾಧವ ತೀರ್ಥರ, ಜಯತೀರ್ಥ ಗುರು ಸಾರ್ವಭೌಮರ, ಅದೇ ರೀತಿಯಾಗಿ ಶ್ರೀ ಕವೀಂದ್ರ ತೀರ್ಥರ ಸಾಕ್ಷಾತ್ ಅವಿಚ್ಛಿನ್ನ ದಿವ್ಯ ಭವ್ಯ ಪರಂಪರೆಯಲ್ಲಿ ಬಂದಿರತಕ್ಕಂತಹ ಶ್ರೀ ಕವೀಂದ್ರ ತೀರ್ಥ ಗುರು ಸಾರ್ವಭೌಮರ ಸಾಕ್ಷಾತ್ ಪೀಠ ಪರಂಪರೆಯ ಶಿಷ್ಯರು, ವಿದ್ಯಾ ಶಿಷ್ಯರು ಆದಂತಹ ಶ್ರೀ ವಾಗೀಶ ತೀರ್ಥ ಗುರು ಸಾರ್ವಭೌಮರ ಆರಾಧನಾ ಮಹೋತ್ಸವ, ಮಧ್ಯಾರಾಧನಾ ಮಹೋತ್ಸವ ಇಂದಾಗಿದೆ. ಶ್ರೀ ವಾಗೀಶ ತೀರ್ಥರು ಹಂಸನಾಮಕ ಪರಮಾತ್ಮನ ಈ ಪರಂಪರೆಯಲ್ಲಿ ಪದ್ಮನಾಭ ಶ್ರೀಮದ್ ಆಚಾರ್ಯರ ನಂತರದಲ್ಲಿ ಪದ್ಮನಾಭ ತೀರ್ಥರು, ಪದ್ಮನಾಭ ತೀರ್ಥರು, ನರಹರಿ ತೀರ್ಥರು, ಮಾಧವ ತೀರ್ಥರು, ಅಕ್ಷೋಭ್ಯ ತೀರ್ಥರು, ಜಯತೀರ್ಥರು, ವಿದ್ಯಾಧಿರಾಜರು, ಕವೀಂದ್ರ ತೀರ್ಥರು, ಅದೇ ರೀತಿಯಾಗಿ ಅವರ ಶಿಷ್ಯರಾಗಿ ವಾಗೀಶ ತೀರ್ಥರಾಗಿ ಈ ಪರಂಪರೆಯಲ್ಲಿ ಬರತಕ್ಕಂಥವರಾಗಿದ್ದಾರೆ. ಶ್ರೀಮದ್ ಆಚಾರ್ಯರಿಂದ ಒಂಬತ್ತನೆಯ ಯತಿಗಳಾಗಿ ಬಂದಿರತಕ್ಕಂಥ ಮಹಾನುಭಾವರು ವಾಗೀಶ ತೀರ್ಥರು. ವಾಗೀಶ ತೀರ್ಥರ ಮಹಿಮೆ ಅಪಾರವಾಗಿರ್ತಕ್ಕಂಥದ್ದು. ಅವರನ್ನ ಅವರ ಶಿಷ್ಯರಾಗಿರ್ತಕ್ಕಂಥವರು ಈ ರೀತಿಯಾಗಿ ಸ್ತೋತ್ರ ಮಾಡ್ತಾರೆ, ವಾಸುದೇವ ಪದದ್ವಂದ್ವ ವಾರಿಜಾ ಸಕ್ತಮಾನಸಂ ಅಂತ. ಇವರು ಎಲ್ಲಿ ಆಸಕ್ತರಾಗಿದ್ದಾರೆ ಅಂತಂದ್ರೆ ಭಗವಂತನ ಪಾದಯುಗಳಗಳಲ್ಲಿ ಆಸಕ್ತರಾಗಿದ್ದಾರೆ ಅಂತ. ಪಾದದಲ್ಲಿ ಆಸಕ್ತರಾಗಿದ್ದಾರೆ ಅಂತ ಹೇಳ್ಬಹುದು. ಪಾದಯುಗಳಗಳಲ್ಲಿ ಯಾಕೆ ಅಂತ ಬಂದಾಗ ಅಲ್ಲಿ ಶಾಸ್ತ್ರದ ಮರ್ಮ ಈ ರೀತಿಯಾಗಿದೆ. ಭಗವಂತನ ಪಾದ ಒಂದು ಬಲಪಾದ ಮತ್ತು ಎಡಪಾದ, ಈ ಎರಡೂ ಪಾದಗಳು ಏನ್ ಮಾಡ್ತವೆ ಅಂತಂದ್ರೆ ಅದನ್ನು ಉಪಾಸನೆ ಮಾಡಿದ್ರೆ ಒಂದು ಪಾದ ಜ್ಞಾನವನ್ನ, ಮತ್ತೊಂದು ಪಾದ ಮೋಕ್ಷವನ್ನ ನೀಡತ್ತೆ. ಸುವರೀತಿ ಪದದ್ವಯಂ ಎಂಬುದಾಗಿ ಹೇಳಿದ್ದಾರೆ. ಈ ಎರಡೂ ಪಾದಗಳು ಮೋಕ್ಷಕ್ಕೆ ಬೇಕಾದ ಜ್ಞಾನ, ಸಕಲ ಜೀವಿಗಳ ಒಂದು ಅಪೇಕ್ಷಿತವಾಗಿರ್ತಕ್ಕಂತಹ, ಸಜ್ಜನರ ಅಪೇಕ್ಷಿತವಾದಂತಹ, ಸಾಧಕರಿಗೆ ಅಪೇಕ್ಷಿತವಾದಂತಹದ್ದು ಮೋಕ್ಷ.
ಇದು ಕೇವಲ ಜ್ಞಾನವನ್ನು ಮಾತ್ರ ಕೊಡುತ್ತೆ ಅಂತಲ್ಲ, ಜ್ಞಾನವನ್ನು ಕೊಟ್ಟು ಮೋಕ್ಷವನ್ನು ಕೊಡುತ್ತೆ ಭಗವಂತನ ಪಾದಗಳು. ಆದ್ದರಿಂದ ಎರಡು ಪಾದಗಳಿಗೆ ಸುವರ್ ಸುವರ್ ಎಂಬುದಾಗಿ ವ್ಯವಹರಿಸಿದ್ದಾರೆ ಶಾಸ್ತ್ರಗಳಲ್ಲಿ. ಆ ಒಂದು ತತ್ವವನ್ನ ಜಗತ್ತಿಗೆ ತಿಳಿಸಲು ಸುಖವಾಗಿ ಪದದ್ವಂದ್ವ ಅಂತ ಅಲ್ಲಿ ಪ್ರಯೋಗ ಮಾಡಿದ್ದಾರೆ. ಈ ಎರಡೂ ಪಾದಗಳಲ್ಲಿ ಆಸಕ್ತರಾಗಿದ್ದಾರೆ. ಒಂದು ಪಾದ ಜ್ಞಾನವನ್ನು ನೀಡುವ ಪಾದ, ಮತ್ತೊಂದು ಮೋಕ್ಷವನ್ನು ಪಾದ ನೀಡುವಂತಹದ್ದು. ಇಂತಹ ಎರಡೂ ಪಾದಗಳಲ್ಲಿ ಆಸಕ್ತರಾಗಿದ್ದಾರೆ. ವಾಸುದೇವ ಪದದ್ವಂದ್ವ ವಾರಿಜಾ ಸಕ್ತಮಾನಸಂ. ಆ ಪದದ್ವಂದ್ವಗಳು ಎಂತಹದ್ದು ಅಂತಂದ್ರೆ ಕಮಲಗಳು, ಆ ಪಾದ ಕಮಲಗಳು, ಅದರಲ್ಲಿ ಆಸಕ್ತರಾಗಿದ್ದಾರೆ. ಇನ್ನು ಪದವ್ಯಾಖ್ಯಾನ ಕುಶಲಂ ಅಂತಂದಿದ್ದಾರೆ. ಪದ ಅಂತಂದ್ರೆ ಪದ್ಯತೆ ಅನೇನೇತಿ ಪದಂ ಅಂತಂದ್ರೆ ವ್ಯಾಕರಣಂ ಅಂತಂದಿದ್ದಾರೆ. ಈ ವ್ಯಾಕರಣ ಶಾಸ್ತ್ರದಲ್ಲಿ ವಿಶೇಷವಾಗಿ ಅವರು ಪರಿಣಿತರಾಗಿದ್ದವರು, ಅನೇಕ ಗ್ರಂಥಗಳನ್ನು ಬರೆದಿದ್ದಾರೆ. ನವವ್ಯಾಕರಣಗಳನ್ನು ಬಲ್ಲವರು ಅವರು ಅಂತ ಪ್ರತೀತಿ ಇದೆ. ಇಂತಹ ಮಹಾನುಭಾವರು ಪದವ್ಯಾಖ್ಯಾನ ಕುಶಲಂ ಅಂತಂದ್ರು. ಪದ ಅಂತ ಇದಾಯ್ತು. ಈ ಪದ ಅಂತಂದ್ರೆ ಈ ಪಾಣಿನ್ಯಾದಿ ವ್ಯಾಕರಣಗಳು ಅಂತನ್ನುವಂತಹ ಒಂದು ಅರ್ಥವನ್ನು ಇಟ್ಟುಕೊಂಡಾಗೂ ಅದರಲ್ಲಿ ಅವರು ಮಹತ್ವ ವಿಶೇಷವಾದಂತಹ ಪಾಂಡಿತ್ಯವನ್ನು ಜ್ಞಾನವನ್ನು ಪಡೆದಿರತಕ್ಕಂಥವರು. ಇನ್ನೊಂದು, ಈ ಷಡಂಗಗಳ ಪೈಕಿ ಶಿಕ್ಷಾ ವ್ಯಾಕರಣಂ ಛಂದ ನಿರುಕ್ತ ಜ್ಯೋತಿಷಂ ತಥಾ ಕಲ್ಪಶ್ಚೇತಿ ಷಡಂಗಾನಿ ಅಂತೇಳಿ ವೇದದ 6 ಅಂಗಗಳಲ್ಲಿ ಏನು ವ್ಯಾಕರಣ ಅಂತಿದೆ, ಅಂತಹ ವೇದ ವ್ಯಾಕರಣದಲ್ಲಿಯೂ ಕೂಡ ಅವರು ಪರಿಣಿತರಾದವರು ಎಂಬುದಾಗಿ ಈ ಹಿನ್ನೆಲೆಯಲ್ಲಿ ಚಿಂತನೆ ಮಾಡಬಹುದಾಗಿದೆ. ಅಂತಹ ಪದವ್ಯಾಖ್ಯಾನ ಕುಶಲಂ ವಾಗೀಶ ಯತಿಮಾಶ್ರಯೇ, ಅಂತಹ ವಾಗೀಶ ತೀರ್ಥರನ್ನ ನಾನು ಯಾವಾಗಲೂ ಕೂಡ ಆಶ್ರಯಿಸ್ತೇನೆ ಅಂತೇಳಿ ಅವರ ಶಿಷ್ಯರು ಅವರನ್ನ ಅತ್ಯಂತ ಭಕ್ತಿ ಶ್ರದ್ಧೆಗಳಿಂದ ಅವರಲ್ಲಿರುವಂತಹ ಜ್ಞಾನದ ಮಟ್ಟ ಮತ್ತು ಅವರ ಉಪಾಸನೆ ಇವುಗಳನ್ನೆಲ್ಲವನ್ನೂ ಕೂಡ ಈ ಚಿಕ್ಕ ಚರ್ಮ ಶ್ಲೋಕದಲ್ಲಿ ಸೆರೆ ಹಿಡಿದು ನಮಗೆ ಅನುಗ್ರಹಿಸಿದ್ದಾರೆ. ಅಂತಹ ಮಹಾನುಭಾವರಾದ ವಾಗೀಶ ತೀರ್ಥರ ಆರಾಧನಾ ಮಹೋತ್ಸವವು ಭಾರತದ ಸರ್ವೋಚ್ಚ ನ್ಯಾಯಾಲಯದ ವಿಶೇಷ ಆದೇಶದ ಮೇರೆಗೆ ಹಂಸನಾಮಕ ಪರಮಾತ್ಮನ ಶ್ರೀಮನ್ ಮಧ್ವಾಚಾರ್ಯರ ರಾಘವೇಂದ್ರ ಸ್ವಾಮಿಗಳವರ ಈ ಅವಿಚ್ಛಿನ್ನ ದಿವ್ಯ ಭವ್ಯ ಪರಂಪರೆಗೆ ಪೂರ್ವಾರಾಧನೆ, ಅದೇ ರೀತಿಯಾಗಿ ಮಧ್ಯಾರಾಧನಾ ಮಹೋತ್ಸವವು ನಮಗೆ ವಿಶೇಷವಾಗಿ ಸಂಪನ್ನವಾಗಿದೆ. ಇದು ಮಾತ್ರವಲ್ಲ, ಆಚಾರ್ಯರ ಪ್ರಪ್ರಥಮ ಶಿಷ್ಯರಾಗಿರ್ತಕ್ಕಂತಹ ಪದ್ಮನಾಭ ತೀರ್ಥರ ಪೂರ್ವಾರಾಧನೆ ಮಧ್ಯಾರಾಧನೆಯೂ ಕೂಡ ನಮ್ಮ ಈ ಸಾಕ್ಷಾತ್ ಪರಂಪರೆಗೇನೆ ದೊರೆತಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಇಂದಿನ ಆರಾಧನಾ ನಾಯಕರಾದ ಕವೀಂದ್ರ ವಾಗೀಶ್ ತೀರ್ಥರ ಗುರುಗಳ ಆರಾಧನಾ ಸೌಭಾಗ್ಯವೂ ಕೂಡ ಪೂರ್ವಾರಾಧನೆ ಮತ್ತು ಮಧ್ಯಾರಾಧನೆಯ ಆರಾಧನಾ ಮಾಡುವಂತಹ ವಿಶೇಷವಾದ ಸೌಭಾಗ್ಯ ಅದು ನಮ್ಮ ಶ್ರೀಮದ್ ಆಚಾರ್ಯರ ಸಾಕ್ಷಾತ್ ಪರಂಪರೆಯಾದ ನಮ್ಮ ಮಠಕ್ಕೆ ದೊರೆತಿದೆ. ಅದೇ ರೀತಿಯಾಗಿ ವಾಗೀಶ್ ತೀರ್ಥರ ಪೂರ್ವಾರಾಧನೆ ಮಧ್ಯಾರಾಧನೆ ಮಾಡುವಂತಹ ಸೌಭಾಗ್ಯವೂ ಕೂಡ ನಮ್ಮ ಮಠಕ್ಕೆ ದೊರೆತಿದೆ. ನಮ್ಮ ಮಠದ ಶ್ರೀಮಠದ ಅನೂಚಾನವಾದ ಸಂಪ್ರದಾಯ ಪದ್ಧತಿಗಳಿಗೆ ಅನುಸರಿಸಿ ಈ ಯಾವ ಆರಾಧನಾ ಕಾರ್ಯಕ್ರಮಗಳನ್ನು ನಾವು ಜರುಗಿಸಿದ್ದೇವೆ. ಈ ನವಬೃಂದಾವನದ ನಡುಗಡ್ಡೆ ಪದ್ಮನಾಭ ತೀರ್ಥರೇ ಮೊದಲಾಗಿರ್ತಕ್ಕಂತಹ 9 ಜನ ಮಹಾನುಭಾವರಿಂದ ಅಧಿಷ್ಠಿತವಾಗಿರ್ತಕ್ಕಂತಹ ಕಾಲಾದ್ರಿ ಕ್ಷೇತ್ರ ಎಂಬುದಾಗಿ ಪ್ರಸಿದ್ಧವಾದ ಐತಿಹಾಸಿಕ ಧಾರ್ಮಿಕವಾದಂತಹ ಈ ಭವ್ಯ ಕ್ಷೇತ್ರದಲ್ಲಿ ವಿರಾಜಮಾನರಾಗಿರ್ತಕ್ಕಂತಹ ಯತಿಗಳಲ್ಲಿ ನಾಲ್ಕನೆಯ ಬೃಂದಾವನ ಇದು ಆಗಿದೆ. ಇಂತಹ ಪದ್ಮನಾಭ ತೀರ್ಥರೇ ಮೊದಲಾದಂತಹ ಯತಿಗಳಲ್ಲಿ ನಾಲ್ಕನೇ ಬೃಂದಾವನವು ಇದಾಗಿದೆ. ಇಂತಹ ಬೃಂದಾವನದ ಈ ಯಾವ ಆರಾಧನಾ ಮಹೋತ್ಸವದ ಸುಸಂದರ್ಭದಲ್ಲಿ ನಮ್ಮ ಶ್ರೀಮಠದ ಶಿಷ್ಯರು, ಭಕ್ತರು ಎಲ್ಲರಿಗೂ ಕೂಡ ಅವರ ವಿಶೇಷವಾದ ಮಹಿಮೆ ಎಲ್ಲರಿಗೂ ತಿಳಿಯಲಿ, ಅವರ ಅನುಗ್ರಹವಾಗಲಿ, ಅವರ ದರ್ಶನವಾಗಲಿ, ಅವರ ಪ್ರಸಾದ ನಮಗೆ ಸದಾ ದೊರೆಯಲಿ ಎಂಬುದಾಗಿ ಎಲ್ಲರಿಗೂ ಈ ಮೂಲಕವಾಗಿ ಸೂಚಿಸ್ತಾ, ನಮ್ಮ ಶ್ರೀಮಠದ ಶಿಷ್ಯರು ದೇಶದ ವಿವಿಧ ಭಾಗಗಳಿಂದ, ವಿವಿಧ ಸ್ಥಳಗಳಿಂದ ಇಲ್ಲಿ ಆಗಮಿಸಿದ್ದಾರೆ. ವಿದ್ವಾಂಸರುಗಳು, ವೈದಿಕರು, ವಿದ್ಯಾರ್ಥಿಗಳು, ಅದೇ ರೀತಿಯಾಗಿ ಮಠದ ಶಿಷ್ಯರು, ಭಕ್ತರು ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಈ ಆರಾಧನಾ ಯಶಸ್ಸಿಗೆ ನೀವೆಲ್ಲ ಕಾರಣರಾಗಿದ್ದೀರಿ. ನಿಮಗೆ, ನಿಮ್ಮ ಕುಟುಂಬಕ್ಕೆ, ಬಂಧು ಬಾಂಧವರಿಗೆ, ಸ್ನೇಹಿತರಿಗೆ ಎಲ್ಲರಿಗೂ ಕೂಡ ಹರಿವಾಯು ಗುರುಗಳು ವಿಶೇಷವಾಗಿ ಅನುಗ್ರಹಿಸಲಿ ಅಂತ ಹೇಳ್ತಾ ನಮ್ಮೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇವೆ. ಶ್ರೀ ವಾಗೀಶ್ ತೀರ್ಥ ಗುರು ಸಾರ್ವಭೌಮ ಗೋವಿಂದ.
ವಾಸುದೇವ ಪದದ್ವಂದ್ವ ವಾರಿಜಾಸಕ್ತಮಾನಸಂ ಪರವ್ಯಾಖ್ಯಾನ ಪಟುಂ ವಾಗೀಶಮಾಶ್ರಯೇ ಗುರುಂ. ವಾಸುದೇವ ಪದದ್ವಂದ್ವ ವಾರಿಜಾಸಕ್ತಮಾನಸಂ ಪರವ್ಯಾಖ್ಯಾನ ಪಟುಂ ವಾಗೀಶಮಾಶ್ರಯೇ.
ಬರ್ರಪ್ಪ ಗುರಣ್ಣ, ಎಲ್ಲರೂ ಬನ್ನಿ. ದೂರ ದೂರ ಬರ್ರಪ್ಪ ಮುರಳಿ, ಎಲ್ಲರೂ ನಿಂತ್ಕೊಳ್ಳಿ ವೈದಿಕರು.